ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ ಈ ಕೆಲವೊಂದಿಷ್ಟು ಮಾತುಗಳನ್ನು ವಿಶೇಷವಾಗಿ ನಿರಂತರವಾಗಿ ಸೌಜನ್ಯ ಹೋರಾಟದಲ್ಲಿ ತೊಡಗಿಸ್ಕೊಂಡಂತ ನಮ್ಮ ಎಲ್ಲ ಆತ್ಮೀಯರಿಗೆ ಹೇಳಬೇಕಾಗಿತ್ತು ಅದಕ್ಕೆ ಹೇಳ್ತಾ ಇದ್ದೀನಿ ಬೆಳಗ್ಗೆ ಮುಂಬೈತ್ರ ನಮ್ಮ ಸೌಜನ್ಯ ಹೋರಾಟದಲ್ಲಿ ತುಂಬ ವರ್ಷಗಳಿಂದ ಮಹೇಶ್ ಎಟ್ಟಿತಿ ಮುರುಡಿಯವರ ಅಭಿಮಾನಿಯಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಿರಿಯ ಸ್ನೇಹಿತರು ಒಂದು ಮೆಸೇಜ್ ಹಾಕಿದರು ಸರ್ ಇವನಿಗೆ ಉತ್ತರ ಕೊಡಿ ಇವನ ಮೇಲೆ ಕೇಸ್ ಹಾಕಿ ಒಂದೆರಡು ದಿನದ ನಂತರ ನಿಮ್ಮ ಬಗ್ಗೆ ಭಾಳ ಕೆಟ್ಟದಾಗಿ ಬೈತಾ ಇದ್ದಾನೆ ನಿಮ್ಮ ಇಮೇಜ್ ಹಾಳು ಮಾಡ್ತಾ ಇದ್ದಾನೆ ಅದಕ್ಕೆ ನಿಮ್ಮ ಇಮೇಜ್ ಹಾಳಾಗುತ್ತೆ ಸ್ವಲ್ಪ ಒಂದು ಕೇಸ್ ಹಾಕಿ ಅಂತ ಅದಕ್ಕೆ ನಾನು ಅಂದೆ ಮತ್ತು ಎಲ್ಲರ ಗಮನಕ್ಕೂ ನಾನು ಹೇಳ್ತಾ ಇದ್ದೀನಿ ನಾನು ಯಾವತ್ತಿಗೂ ಕೂಡ ನನ್ನ ಇಮೇಜು ದೊಡ್ಡದಾಗಲಿ ನನ್ನ ಇಮೇಜ್ ಚೆನ್ನಾಗಿರಲಿ ಅಂತ ಈ ಕೆಲಸಕ್ಕೆ ಈ ಹೋರಾಟಕ್ಕೆ ನಾನು ಕೈ ಹಾಕಿಲ್ಲ ಈ ಹೋರಾಟಕ್ಕೆ ಬಂದಿಲ್ಲ ಇಲ್ಲಿ ನನ್ನ ಇಮೇಜ್ ಆಗಲಿ ಆಮೇಲೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರಾಗಲಿ ಜಯಂತ್ ಅವರಾಗಲಿ ಯಾರೂ ಕೂಡ ವೈಯಕ್ತಿಕ ಇಮೇಜ್ ಸಲುವಾಗಿ ಹೋರಾಟ ಮಾಡ್ತಾ ಇಲ್ಲ ಯಾವನೋ ಏನೋ ಅಂದುಬಿಟ್ಟ ಅಂದ ತಕ್ಷಣವೇ ಇಮೇಜ್ ಹಾಳಾಗ್ಬಿಡ್ತದೆ ಅಥವಾ ಅವ್ರು ಕನ್ವಿನ್ಸ್ ಮಾಡೋದು ಅಥವಾ ಅವ್ರ ಫಾಲೋವರ್ಸ್ ಏನೋ ಡೈವರ್ಟ್ ಆಗಿಬಿಡ್ತಾರೆ ಅವರು ಯಾರೋ ಜನಗಳು ಯಾರೋ ಏನೋ ತಿಳ್ಕೊಂಡು ಹೇಳಿ ನಾವು ಈ ಸಂಘರ್ಷ ಮಾಡ್ತಾ ಇಲ್ಲ ಯಾಕಂತ ಹೇಳಿದರೆ ಇದು ಇಲೆಕ್ಷನ್ ಅಲ್ಲ ಅಥವಾ ಒಂದು ಇಮೇಜ್ ಕ್ರಿಯೇಟ್ ಮಾಡಿಕೊಂಡು ಗೆದ್ದೆಯೋದಕ್ಕೆ ಇದು ಬಿಗ್ ಬಾಸ್ ರಿಯಾಲಿಟಿ ಶೋ ಅಲ್ಲ ಟಿ ವಿ ಚಾನಲ್ಗಳು ಹೆಂಗೆ ಮಾಡ್ತಾಯಿದ್ದಾವಂದ್ರೆ ಕೆಲವೊಂದು ಇದನ್ನು ಏನೋ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಎಂಟರ್ಟೈನ್ಮೆಂಟ್ ಶೋ ಅವನು ಹಾಗಂದ ಅಂದ ಅವಳು ಅದಕ್ಕೆ ಇವನು ಹಿಂಗೆ ಉತ್ತರ ಕೊಟ್ಟ ಇವ್ನ ಹಿಂಗೆ ಜಗಳಾಡಿದ ಅಲ್ಲರಿ ಇಡೀ ದೇಶ ಅಲ್ಲ ಇಡೀ ಮನುಕುಲ ಬೆಚ್ಚಿ ಬೀಳುವಂತಹ ಹತ್ಯಾಕಾಂಡ ಧರ್ಮಸ್ಥಳದಲ್ಲಿ ನಡೆದಿದೆ ದಾಖಲೆ ಸಮೇತ ಅನೇಕ ಅನಾಥ ಶವಗಳ ಯಾವ ರೀತಿ ಅನ್ಯಾಯವಾಗಿ ಹೂತು ಹಾಕಿದ್ದಾರೆ ದಾಖಲೆ ಸಮೇತ ಪಂಚಾಯಿತಿ ದಾಖಲೆ ಇರ್ಬೋದು ಅವುಗಳನ್ನು ಸಾಕಿಸಿದಿರ್ಬೋದು ಇಡೀ ಜಗತ್ತು ನೋಡ್ತಾ ಇದೆ ಅಂಥ ಒಂದು ಭೀಕರ ಘಟನೆಯನ್ನು ಇವರು ಬರೀ ಒಂದು ಷಡ್ಯಂತ್ರ ಎಸ್ ಐ ಟಿ ಅವರು ನೋಟಿಸ್ ಕೊಡೋಕೆ ಬಂದ್ಕೊಳ್ಳೆ ಒಂದು ಒಂದು ಹಿಂಡು ಬರ್ತದೆ ಆ ಇವರು ನೋಟಿಸ್ ಕೊಟ್ಟರು ನೋಟಿಸ್ ಕೊಟ್ಟರು ಪಾಪ ಆ ಅನಾಥ ಶವಗಳು ಅವರ ಸಂಬಂಧಿಕರು ಯಾರಿದ್ದೀರಿ ಯಾರಾದರೂ ಇದ್ದರೆ ಬಂದು ಎಸ್ ಐ ಟಿಗೆ ದೂರು ಕೊಡಿ ಅಂತೇಳಿ ಈ ಟಿ ವಿ ಮಾತಾಡ್ತಾ ಇಲ್ಲ ಗಿರೀಶ್ ಮಟ್ಟಣ್ಣವ್ರ ಹತ್ರ ಯಾವನೋ ಒಬ್ಬನ ಡ್ರೈವರ್ ಇದ್ದಂತೆ ಆ ಡ್ರೈವರನ್ನು ಕುಂದರ್ಸ್ಕೊಂಡು ಮಾತಾಡೋದು ಗಿರೀಶ್ ಮಟ್ಟಣ್ಣವ್ರ ಮನೆಯಲ್ಲಿ ಯಾವನೋಬನ ಕೆಲಸಕ್ಕೆ ಕಸ ಬೆಳೆಯಕ್ಕಿದ್ನಂತೆ ಅವನು ಕೂತ್ಕೊಂಡು ಮಾತಾಡ್ಸೋದು ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ ಹಿಂದೆ ಅವನ ಒಬ್ಬನಿದ್ದನಂತೆ ಅವ್ನಿಗೆ ಕರ್ಕೊಂಡು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಕ್ಯಾರೆಕ್ಟರ್ ಬಗ್ಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋದು ಜಯಂತ ಟಿ ಅವ್ರ ಮನೆ ಮೇಲೆ ಯಾರೋ ಒಬ್ಬಳಿದ್ಲಂತೆ ಅವ್ರು ಹೇಳಿದ್ಲಂತೆ ಇದು ಗಾಂಜಾ ಮಾರು ಜಯಂತ್ ಅವರು ಗಾಂಜಾ ಮಾರ್ತಿದ್ರಂತ ಅದನ್ನು ಸ್ಟೋರಿ ಮಾಡೋದು ಇದನ್ನು ನೋಡಿದರೆ ಎಲ್ಲರಿಗೂ ಅರ್ಥ ಆಗುತ್ತೆ ಏನು ನಡೀತಾ ಇದೆ ಇಲ್ಲಿ ಅಂಥೇಳಿ ಒಂದು ಭೀಕರ ದುರಂತ ಅನೇಕ ಅತ್ಯಾಚಾರ ಕೊಲೆಗಳನ್ನು ಆ ಆರೋಪಗಳನ್ನು ಎದುರಿಸ್ತಾ ಇರುವಂತಹ ಅತ್ಯಂತ ಪ್ರಭಾವಿ ದುಷ್ಟ ಕುಟುಂಬ ಅದನ್ನು ರಕ್ಷಣೆ ಮಾಡೋದಕ್ಕೆ ಇದೆಲ್ಲ ಕುತಂತ್ರ ನಡೆದಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಆನಂತರ ಈ ಟೀಕೆ ಮಾಡ್ತಾರಲ್ಲ ಬೈತಾರೆ ಕುತ್ಕೊಂಡು ಅದು ಇದು ಈ ಥರ ಐಟಮ್ಗಳನ್ನು ಈ ಸೌಜನ್ಯ ಹೋರಾಟ ಅನೇಕ ಈ ಥರ ಐಟಮ್ಗಳನ್ನು ನೋಡಿಬಿಟ್ಟಿದೆ ಆ ವಸೂಲಿ ಬೆಲೆ ಅನ್ನೋನು ಬಂದ ಹದಿಮೂರು ವರ್ಷದ ಹಿಂದೆ ಮಹೇಶ್ ಶೆಟ್ಟರ್ ಮನೆಗೆ ಬಂದು ಅಯ್ಯೋ ನಾನು ಸೌಜನ್ಯಾಗ ನ್ಯಾಯ ಕೊಡಿಸ್ತೀನಿ ಅಂಥೇಳ್ಕೊಂಡು ಮಹೇಶ್ ಶೆಟ್ಟರ್ ಜೊತೆಗಿರೋ ಫೋಟೋ ತಗೊಂಡು ಅಲ್ಲಿ ಆ ನಕಲಿ ದೇವಮಾನವನ ಹತ್ರ ಹೋಗಿ ಒಂದಿಷ್ಟು ವಸೂಲಿ ಮಾಡ್ಕೊಂಡು ಬಂದ ಎರಡು ವರ್ಷದ ಹಿಂದೆ ಇನ್ನೊಂದು ಟಿ ವಿ ಚಾನಲ್ನವನು ಕ್ಷಮಿಸು ಸೌಜನ್ಯ ಅಂಥೇಳಿ ಎಪಿಸೋಡ್ ಮಾಡಿ ಸೌಜನ್ಯಾಗ ನ್ಯಾಯ ಕೊಡಿಸ್ತೀನಿ ಅಂಥೇಳಿ ಹಾಂ ಸಿಕ್ಕಾಪಟ್ಟೆ ದೊಡ್ಡ ದಂಧೆ ಮಾಡಿಕೊಂಡು ದುಡ್ಡು ಎಲ್ಲ ವಸೂಲಿ ಮಾಡಿಕೊಂಡು ಅದನ್ನೇ ಒಂದು ದಂಧೆ ಮಾಡಿಕೊಂಡ ಇನ್ನೊಬ್ಬನು ಸತ್ಯ ಶೋಧನೆ ಮಾಡ್ತೀನಿ ಅಂಥೇಳಿ ನಕಲಿ ಪತ್ರಕರ್ತ ಲೋಫರ್ ರಾಸ್ಕಲ್ ಅವನೇ ಅವನು ಒಬ್ಬನು ಆ ಮೊದಲು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಸೌಜನ್ಯ ಪರವಾಗಿ ಮಾತಾಡೋದು ಅವಾಗ ಏನಾಗುತ್ತೆ ಇವ್ರದ್ದು ವ್ಯೂವರ್ಶಿಪ್ ಜಾಸ್ತಿ ಆಗುತ್ತೆ ಜನ ಸಹಜವಾಗಿ ನೋಡ್ತಾರೆ ಒಂದು ಆಶಾಭಾವನೆಯಿಂದ ನೋಡ್ತಾರೆ ಹೌದಪ್ಪ ಇವನೇನೋ ಒಳ್ಳೇದು ಮಾತಾಡ್ತಾ ಇದ್ದಾರೆ ಅಂಥೇಳಿ ಆವಾಗ ಡೀಲಿಂಗ್ ಎಳ್ದುಬಿಡ್ತಾರೆ ಈಗ ಇನ್ನೊಬ್ಬನು ಬಂದಿದ್ವಿ ಎಲ್ ಬ ಸೌಜನ್ಯ ಪರವಾಗಿ ಮಾತಾಡೋದು ಹೋರಾಟದ ಪರವಾಗಿ ಮಾತಾಡೋದು ಆಮೇಲೆ ಡೀಲಿಂಗ್ ಆಗೋದು ಆಮೇಲೆ ನಾಳೆ ಇನ್ನೊಬ್ಬನು ಬರ್ತಾನೆ ಇಂಥ ಐಟಮ್ಗಳನ್ನು ಸೌಜನ್ಯ ಹೋರಾಟ ನೋಡಿಬಿಟ್ಟಿದೆ ಯಾರು ಗಟ್ಟಿಯಾಗಿರ್ತಾರೆ ಅವರು ಮಾತ್ರ ಉಳಿತಾರೆ ಆ ನಂತರ ನಾನು ಎಲ್ಲ ನಮ್ಮ ಹೋರಾಟಗಾರ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ ನಮ್ಮ ಉದ್ದೇಶ ನಮ್ಮನ್ನು ವೈಯಕ್ತಿಕವಾಗಿ ಯಾರು ಟೀಕೆ ಮಾಡ್ತಾರೆ ಅವ್ರಿಗೆ ಉತ್ತರ ಕೊಡೋದು ನಮ್ಮ ಉದ್ದೇಶ ಅಲ್ಲ ಅದು ಉದ್ದೇಶ ಆಗಬಾರ್ದು ನಮಗೆ ಯಾರೋ ಬೈದು ಬಿಟ್ಟ ಯಾವನೋ ಅಂದ್ಬಿಟ್ಟ ಅವನು ಹಂಗೆ ಅಂದಿದ್ದು ಸರಿಯಲ್ಲ ನಾನು ಸಾಚ ನಾ ಸತ್ಯ ಹರಿಶ್ಚಂದ್ರ ಅಂತ ಹೇಳೋದು ನಮ್ಮ ಉದ್ದೇಶ ಆಗಬಾರ್ದು ನಾವು ಸರಿಯಾಗಿದ್ದರೆ ಅದು ನಮಗೆ ಗೊತ್ತಿರ್ತದೆ ನಾವು ಸರಿಯಾಗಿದ್ದರೆ ಯಾವನು ನೂರು ಮಾತಾಡಿದರೂ ಕೂಡ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಾರ್ದು ನಾವು ತಲೆನೇ ಅದಕ್ಕಾಗಿ ನಾವು ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಇನ್ನು ಯಾವನೊಬ್ಬ ಹೇಳ್ತಾ ಇದ್ದಾರೆ ಈ ಡ್ರೈವರ್ ಅಂತ ನನ್ನ ಐದು ವರ್ಷದಿಂದ ಪರ್ಮನೆಂಟ್ ಡ್ರೈವರ್ ಅಂತ ಯಾರೂ ಇಲ್ಲ ಸಂಬಳ ಕೊಟ್ಟ ನಾ ಯಾರ ಡ್ರೈವರ್ನು ಐದು ವರ್ಷದಿಂದ ಇಟ್ಕೊಂಡಿಲ್ಲ ಒಬ್ಬನು ಬಂದಿದ್ದ ನಾನು ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗ್ತೀನಿ ಸರ್ ನಿಮ್ಮ ಅಭಿಮಾನಿ ಮಹೇಶ್ ಶೆಟ್ಟಿ ತಿಮರೋಡ್ ಅಭಿಮಾನಿ ನಾನು ಡ್ರೈವಿಂಗ್ ಮಾಡ್ತೀನಿ ಯಾರು ಇಲ್ಲ ಅಂತ ಹೇಳಿದರೆ ಕರೀರಿ ನನಗೆ ಅಂತ ಅವನಾಗೆ ಬಂದ ಒಂದೆರಡು ಮೂರು ಸಾರಿ ನಮ್ಮ ಜೊತೆಗೆ ತಿರುಗಾಡಿದ್ದ ಫೋಟೋ ತೆಗಿಸ್ಕೊಂಡ ಆಮೇಲೆ ಅವನ ಹಿನ್ನೆಲೆ ನೋಡಿದರೆ ಗೊತ್ತಾಯ್ತು ಪೊಲೀಸು ಇದಕ್ಕೆಲ್ಲ ಏನೋ ಹೇಳಿದ ಏನೋ ಒಂದು ಕೇಸ್ ಇದೆ ಅಂತ ನೋಡಿದರೆ ಗೊತ್ತಾಯ್ತು ಇವನೇ ಒಬ್ಬನ ದೊಡ್ಡ ಫ್ರಾಡ್ ಅಂತ ಹೇಳಿ ಸ್ವತಃ ಇವರ ಅಡ್ವೊಕೇಟೇ ಇವನ ಮೇಲೆ ಕೇಸ್ ಹಾಕಿದ್ದಾನೆ ಇವನೇಟ್ ಎಂಗೇಜ್ ಮಾಡಿದಂಥ ಒಬ್ಬ ನ್ಯಾಯವಾದಿಗಳೇ ಹಿರಿಯ ನ್ಯಾಯವಾದಿಗಳೇ ಇವನ ಮೇಲೆ ಒಬ್ಬ ದೊಡ್ಡ ಫ್ರಾಡ್ ಇವನು ಸಾವಿರಾರು ಜನರ ಕಡೆ ಯಂತ್ರ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿಸಿ ಅವ್ರಿಗೆ ಟೋಪಿ ಹಾಕಿ ಅಡ್ರೆಸ್ ಕೊಡದೆ ಓಡಾಡ್ತಾ ಇರುವಂಥವನು ಅಂತ ಗೊತ್ತಾದ ಮೇಲೆ ಅವನಿಗೆ ಓಡಿಸಿದೀವಿ ಕುಡಿದು ಏನೇನೋ ಬಾಯಿ ಬಂದಂಗೆ ಮಾತಾಡೋದು ಆಮೇಲೆ ನಡೆ ನುಡಿ ಎಲ್ಲ ಗೊತ್ತಾಯಿತು ಇವನು ದೊಡ್ಡ ಫ್ರಾಡ್ ಇದ್ದಾನೆ ಆ ಕಡೆ ಸೇರ್ಕೊಂಡು ಸ್ಪಾಯಿಂಗ್ ಇದ್ದಾನೆ ಆ ಫೋಟೋ ತೆಗಿಯೋದು ವಿಡಿಯೋ ಮಾಡ್ಕೊಳ್ಳೋದು ಇನ್ನು ಯಾರಿಗೋ ಆ ಕಡೆ ಇದ್ದವ್ರು ಕಳಿಸ್ತಾ ಇದ್ದಾನೆ ಗೊತ್ತಾದ ಮೇಲೆ ಒಂದು ಓಡಿಸಿದ್ವಿ ಅವನಿಗೆ ಓಡಿಸಿದ ಮೇಲೆ ಅವನವನನ್ನೆಲ್ಲ ಕರೆಸ್ಕೊಂಡು ಟಿ ವಿನಲ್ಲಿ ಕುತ್ಕೊಂಡು ಮಾತಾಡ್ಸೋದು ನಮ್ಮ ವಿರುದ್ಧವಾಗಿ ಮಾತಾಡೋದು ಇನ್ಯಾವನಾದರೂ ಬಂದು ನಮ್ಮ ಗಿರೀಶ್ ಮಟ್ಟಣ್ಣವ್ರ ಮನೆಯಲ್ಲಿ ನಾನು ಕಸ ಬಳಿತಾ ಇದ್ದೆ ಅಂತ ಹೇಳಿದ್ರು ಕೂಡ ಈ ನಕಲಿದವ ಮಾನವ ಒಂದು ಬಿ ಅರಮನೆಯಲ್ಲಿ ಕುಂದ್ರಿಸ್ಕೊಂಡು ರಾಜಾತಿಥ್ಯ ಮಾಡಿ ನೀನು ಮಟ್ಟಣ್ಣವ್ರ ವಿರುದ್ಧ ಹಂಗೆ ಮಾತಾಡು ಮಹೇಶ್ ಶೆಟ್ಟಿ ತಿಮ್ಮರುಡಿ ವಿರುದ್ಧ ಹಿಂಗೆ ಮಾತಾಡು ಹೇಳಿ ಸ್ವಲ್ಪ ಕುಡಿಸಿ ತಿನ್ನಿಸಿ ಕಳಿಸ್ತಾರೆ ಇದು ನಿರಂತರವಾಗಿ ನಡೆದಿದೆ ಹಿಂಗಾಗಿ ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಆನಂತರ ಕೋರ್ಟ್ ವಿಚಾರದಲ್ಲಿ ಎಷ್ಟೋ ಜನ ಪಾಪ ನಮ್ಮ ಸ್ನೇಹಿ ಕಾಳಜಿ ಅಂತ ಕೇಳ್ತಾರೆ ಏನು ಸರ್ ಕೋರ್ಟಲ್ಲಿ ವಾಪಸ್ ತಕೊಂಡ್ರಂತೆ ಅಂತ ಈ ಕೆಲವೊಂದಿಷ್ಟು ಅವಿವೇಕಿ ಟಿ ವಿ ಚಾನಲ್ಗಳು ಆನಂತರ ಈ ಅತ್ಯಾಚಾರಿಗಳ ಪರವಾಗಿ ಮಾತಾಡೋರು ಹೇಳ್ತಾರೆ ಅವರು ಬಹುಶಃ ತಾವೇ ಬಹಳ ಬುದ್ಧಿವಂತರು ಜನರು ಮೂರ್ಖರು ನಾವೆಲ್ಲರೂ ಹುಚ್ಚರು ಮೂರ್ಖರು ಅಂತ ಹೇಳ್ಕೊಂಡಿದ್ದಾರೆ ಒಂದು ಹೇಳ್ತಾ ಇದ್ದೀನಿ ಈ ಟಿ ವಿ ಚಾನೆಲ್ನವರಿಗೆ ಅವ್ರಿಗೊಬ್ಬ ಲೀಗಲ್ ಎಕ್ಸ್ಪರ್ಟ್ ಕೂಡ ಇಲ್ವಾ ಯಾಕಂತ ಹೇಳಿದರೆ ಅವ್ರು ಹೇಳ್ತಾ ಇದ್ದಾರೆ ಕೇಸನ್ನು ನಾವು ಹಿಂದೆ ತಗೊಳೋದಕ್ಕೆ ನಾನು ಅರ್ಜಿ ಹಾಕಿದ್ನಂತೆ ಅದು ಹೆಂಗ್ರಿ ಆಗುತ್ತೆ ಒಂದು ಕ್ರಿಮಿನಲ್ ಕೇಸು ಫಾರ್ ಎಕ್ಸಾಂಪಲ್ ನಾನು ಯಾರ್ದಾದ್ರೂ ವಿರುದ್ಧ ಒಂದು ಕೇಸ್ ನಾನು ಎಫ್ ಐ ಆರ್ ಮಾಡಿದರೆ ಆ ಎಫ್ ಐ ಆರ್ ಆದ ಮೇಲೆ ವಾಪಸ್ ತಗೊಳೋದಕ್ಕೆ ನನಗೆ ಅವಕಾಶವಿಲ್ಲ ನಾನ್ ಕಾಗ್ನೈಸಬಲ್ ಕೇಸ್ ಅಂದರೆ ಗಂಭೀರ ಅಲ್ಲದಂಥ ಪ್ರಕರಣದಲ್ಲಿ ಎನ್ ಸಿ ಆರ್ ಆದಾಗ ಮಾತ್ರ ಅವಕಾಶ ಇದೆ ಹೊರತು ಯಾವಾಗ ಎಫ್ ಐ ಆರ್ ಆಗಿರುತ್ತೋ ನಾನೇ ಒಬ್ಬರ ಮೇಲೆ ದೂರು ಕೊಟ್ಟರೆ ನನಗೇ ವಾಪಸ್ ತೊಗೊಳೋ ಅಂತ ರೈಟ್ಸ್ ಇಲ್ಲ ಅಂಥದ್ರಲ್ಲಿ ಆ ಚಿನ್ನಯ ದೂರು ಕೊಟ್ಟರೆ ಆ ಎಫ್ ಐ ಆರ್ನ ವಾಪಸ್ ತೊಗೊಳೋದಕ್ಕೆ ನನಗೆ ಎಲ್ಲಿ ಪ್ರೊವಿಷನ್ ಇದೆ ಯಾವ ಕಾನೂನಿದೆ ಮತ್ತು ನಾನು ಯಾಕೆ ವಾಪಸ್ ತಗೋಬೇಕು ಅದನ್ನು ಇದ್ರ ಬಗ್ಗೆ ಪೂರ್ತಿಯಾಗಿ ನಮಗೆ ಆಪತ್ ಬಾಂಧವರಾಗಿ ಬಂದಂತಹ ಬಾಲನ್ ಸರ್ ತುಂಬ ಚೆನ್ನಾಗಿ ಅನೇಕ ಟಿ ವಿ ಚಾನಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಅವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ನಾವು ಪ್ರಶ್ನೆ ಮಾಡಿದ್ದು ಪ್ರೊಸೀಜರಲ್ ಲ್ಯಾಪ್ಸಸ್ ಎಸ್ ಐ ಟಿ ನಿಲ್ಬೇಕು ನಾವು ಎಲ್ಲಿ ಕೊಟ್ಟಿದ್ದೀವಿ ತನಿಖೆ ನಿಲ್ಬೇಕು ಅಂತೇಳಿ ಎಲ್ಲಿ ಅರ್ಜಿ ಹಾಕಿದ್ದೀವಿ ಒಂದೇ ಒಂದು ಶಬ್ದ ತೋರಿಸ್ಲಿ ಅವರು ಸುಮ್ಮನೆ ಏನೇನೋ ಒಂದು ಈ ಜನಗಳನ್ನ ದಾರಿ ತಪ್ಪಿಸ್ತಾನೆ ಬಂದರು ಯಾರು ವಿರುದ್ಧ ಹೋರಾಟ ಮಾಡ್ತಾರೆ ಯಾರು ಬಲಿ ಪಶುಗಳಾಗಿದ್ದಾರೆ ಅವರನ್ನೇ ಆರೋಪಿಗಳನ್ನಾಗಿ ಮಾಡ್ತಾ ಬಂದರು ಈಗ ಸಾರಿನೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಆದರೆ ಅವ್ರ ಕಡೆ ಅದು ಆಗ್ತಾ ಇಲ್ಲ ಹಿಂಗಾಗಿ ಹತಾಶರಾಗಿ ಇನ್ಯಾವುದೋ ಕಡೆ ಬಯಸೋದು ಇನ್ನೇನೇನೋ ಹೇಳೋದು ಹಾಂ ಹೀಗಾಗಿ ಇವೆಲ್ಲವೂ ನಾವು ನೋಡ್ತಾನೆ ಬಂದಿದ್ದೀವಿ ಸಾಕಷ್ಟು ಏನು ಬೆನ್ನಿಗೆ ಚೂರಿ ಹಾಕಿದ್ದಾರೆ ಸುಮಾರು ಜನ ಅದನ್ನು ಅವರು ಅನುಭವಿಸ್ತಾರೆ ಅವ್ರ ಕರ್ಮ ಅವ್ರು ಹಣೆ ಬರ ನಾವು ಅವ್ರನ್ನ ಟೀಕೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ನಮ್ಮ ಫೋಕಸ್ ಇವೆಲ್ಲ ಏನಂತ ಹೇಳಿದ್ರೆ ನಮ್ಮ ಕಾನ್ಸಂಟ್ರೇಷನ್ ಫೋಕಸ್ ಏನಿದೆ ನಾವು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ನಮ್ಮ ಉದ್ದೇಶ ಇಷ್ಟೇ ಇಷ್ಟೊಂದು ಅಪರಾಧಗಳು ಆ ಒಂದು ಕೊಲೆ ಕುಟುಂಬದಿಂದನೇ ನಡೆದಿದೆ ಇಷ್ಟು ವರ್ಷಗಳಿಂದ ದಶಕಗಳಿಂದ ನಮ್ಮ ಪವಿತ್ರ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ತಾವು ಮಾಡಿದಂತಹ ಕೊಲೆಗಳಿಗೆ ಅತ್ಯಾಚಾರಗಳಿಗೆ ಗುರಾಣಿಯಾಗಿ ಬಳಸ್ಕೊಂಡು ಇಷ್ಟೊಂದು ದಬ್ಬಾಳಿಕೆಯನ್ನು ಮಾಡಿದಾರಲ್ಲ ಅವರಿಗೆ ಶಿಕ್ಷೆ ಆಗಬೇಕು ಮತ್ತು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಅತ್ಯಾಚಾರ ಮತ್ತು ಈ ಲೈಂಗಿಕ ದೌರ್ಜನ್ಯ ನಡೀತಾ ಬಂದಿದೆ ಅದು ನಿಲ್ಲಬೇಕು ಇಂಡಿಯಾ ಶುಡ್ ಬಿಕಮ್ ಫ್ರೀ ಫ್ರಾಮ್ ರೇಪ್ ಫ್ರೀ ಫ್ರಾಮ್ ಸೆಕ್ಚುವಲ್ ಅಬ್ಯೂಸ್ಮೆಂಟ್ ಅದು ನಮ್ಮ ಗುರಿ ಸೌಜನ್ಯ ಹೋರಾಟ ಅದಕ್ಕೊಂದು ಮಾದರಿ ಆಗಬೇಕು ಹೀಗಾಗಿ ನಾವು ಎಲ್ಲರನ್ನು ಕನ್ವಿನ್ಸ್ ಮಾಡೋ ಅವಶ್ಯಕತೆ ಇಲ್ಲ ನಾವೇನು ಯಾರಿಗೂ ಕೂಡ ನಮ್ಮನ್ನು ನಂಬಿ ಪ್ಲೀಸ್ ನಮ್ಮನ್ನು ನಂಬಿ ಪ್ಲೀಸ್ ಅಂತ ನಾವು ಹೇಳ್ತಾ ಇಲ್ಲ ಅದು ಅವ್ರವ್ರಿಗೆ ಬಿಟ್ಟಿದ್ದು ಅದಕ್ಕೆ ನಾನು ಹೇಳಿದೆ ಇದು ಇಲೆಕ್ಷನ್ ಅಲ್ಲ ಎಲ್ಲರನ್ನು ನಂಬಿಸೋದಕ್ಕೆ ಎಲ್ರೂ ಶಬಾಷ್ ಎಲ್ಲರ ಕಡೆ ತರ ಶಬಾಶ್ ಗಿರಿ ನಾವು ಕೆಲಸ ಮಾಡ್ತಾ ಇಲ್ಲ ಇಷ್ಟೊಂದು ಕೊಲೆ ಆಗಿದೆ ಅನ್ಯಾಯ ಆಗಿದೆ ಮೀಟರ್ ಬಡ್ಡಿ ದಂಧೆ ಮಂಜುನಾಥ ಸ್ವಾಮಿ ಹೆಸರಿಟ್ಕೊಂಡು ಯಾವ ಕುಟುಂಬ ಮಂಜುನಾಥ ಸ್ವಾಮಿಯನ್ನೇ ನಂಬೋದಿಲ್ಲ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಅವ್ರ ಮನೆಯಲ್ಲಿ ಹಾಕ್ಕೊಂಡಿಲ್ಲ ಅಂಥದ್ರಲ್ಲಿ ಮಂಜುನಾಥ ಸ್ವಾಮಿಯ ಫೋಟೋವನ್ನು ತೋರಿಸಿ ಅರವತ್ತು ಲಕ್ಷ ಜನರಿಂದ ಪ್ರತಿ ವಾರ ಮೀಟರ್ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ ನಾಲ್ವತ್ತು ಇಡೀ ಕರ್ನಾಟಕ ಇವತ್ತು ನರಕದಲ್ಲಿ ನರಳ್ತಾ ಇದೆ ಅಂತವರ ವಿರುದ್ಧ ಹೋರಾಟ ಇದೆ ನಮ್ಮದು ಅತ್ಯಂತ ಅತಿ ಈ ದೇಶ ಕಂಡಂತಹ ಅತಿ ದೊಡ್ಡ ಹೋರಾಟ ಅತ್ಯಂತ ದುಷ್ಟ ಪ್ರಭಾವಿ ದುಷ್ಟಕೂಟದ ವಿರುದ್ಧ ಹೋರಾಟ ಎಲ್ಲ ದುಷ್ಟಕೂಟ ಒಂದಾಗ್ಬಿಟ್ಟಿದೆ ಹಿಂಗಾಗಿ ಏನೇನೋ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಟಿ ವಿ ಚಾನಲ್ಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಆ ದುಡ್ಡು ಯಾರ್ಯಾರಿಗೂ ದುಡ್ಡು ಕೊಟ್ಟು ಏನೇನೋ ಮಾತಾಡ್ಸಕ್ ಹಚ್ತಾ ಇದ್ದಾರೆ ಇವೆಲ್ಲವುಗಳು ನಡೀತಾ ಇದೆ ಯಾಕಂತ ಹೇಳಿದರೆ ಅವರು ಹತಾಶರಾಗಿದ್ದಾರೆ ಅವ್ರದ್ದು ಏನು ನಡೀತಾ ಇಲ್ಲ ಕಳೆದ ಅನೇಕ ಹೋರಾಟಗಳಲ್ಲಿ ವೇದವಲ್ಲಿ ಹೋರಾಟ ವಿರುದ್ಧ ಪ್ರಕರಣದ ಹೋರಾಟ ಪದ್ಮಲತಾ ಹೋರಾಟದಲ್ಲಿ ಸೌಜನ್ಯ ಹೋರಾಟದಲ್ಲಿ ಅಮಾಯಕರನ್ನ ಬಲಿಪಶು ಮಾಡಿದ್ರು ಈಗಲೂ ಕೂಡ ಅಮಾಯಕರನ್ನ ಬಲಿಪಶು ಮಾಡಿ ಸಮಾಜದ ಮುಂದೆ ವಿಲನ್ಗಳನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಆಗ್ತಾ ಇಲ್ಲ ಹಿಂಗಾಗಿ ಹತಾಶರಾಗಿದ್ದಾರೆ ಅವರು ನಂಬ್ಕೊಂಡಂತಹ ದುಡ್ಡು ಹಣ ಬಲ ತೋಳ್ಬಲ ರಾಜಕೀಯ ಬಲ ಯಾವುದು ಕೂಡ ನಡೀತಾ ಇಲ್ಲ ಬರೀ ಸೌಜನ್ಯ ಶಕ್ತಿ ಒಂದೇ ಮಾತ್ರ ನಡೀತಾ ಇದೆ ಹಿಂಗಾಗಿ ಹತಾಶರಾಗಿ ಏನೇನೋ ಮಾಡ್ತಾ ಇದ್ದಾರೆ ಅದರ ಸಲುವಾಗಿ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ ವಿಜಯದ ಹಾದಿಯಲ್ಲಿ ನಾವು ಸಾಕ್ತಾ ಇದ್ದೇವೆ ಇದು ಮೇಲ್ನೋಟಕ್ಕೆ ನಿಮಗೆ ಏನೋ ಕಂಡು ಬರ್ಬೋದು ಆದರೆ ಖಂಡಿತವಾಗಿ ವಿಜಯದ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ ಒಟ್ಟಾಗಿರೋಣ ಎಲ್ಲರೂ ಕೂಡ ನಿರಾಳವಾಗಿರಿ ಈಗ ನಮ್ಮ ಕಡೆ ಏನೇನಾದರೂ ಮಾತಾಡ್ಸಿ ಸುಮಾರು ಜನ ಹೇಳ್ತಾರೆ ನೀವು ಮಾತಾಡಿ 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 ಅಂತೇಳಿ ಮಾತಾಡಿದರೆ ಇನ್ನೇನೇನೋ ಮಾತಾಡಿಸಿ ಅಟೆನ್ಷನ್ ಡೈವರ್ಟ್ ಮಾಡೋದು ಹೀಗಾಗಿ ಒಂದು ಹತ್ತು ಹದಿನೈದುವರೆಗೆ ದಿನದವರೆಗೆ ನಾವೆಲ್ಲರೂ ಕೂಡ ನಾವು ಮುಂಚೂಣಿಯಲ್ಲಿದ್ದಂಥವರೆಲ್ಲರೂ ಕೂಡ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದೆ ಅನ್ನೋ ಒಂದು ನಂಬಿಕೆ ಇದೆ ಹೀಗಾಗಿ ಯಾರೇನೋ ಟೀಕೆ ಮಾಡಿದ್ರು ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಟೀಕೆ ಮಾಡೋರು ಅವ್ರ ಹಣೆ ಬರ ಅವ್ರ ಕರ್ಮ ಅವರು ಅನುಭವಿಸ್ತಾರೆ ನಾವು ಯಾರು ಕೂಡ ತಲೆ ಕೆಳ್ಸ್ಕೊಳೋದು ಬೇಡ ಎಲ್ರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳು ಸಿರಿಗನ್ನಡಮ್ ಗೆಲ್ಗೆ ಜಸ್ಟಿಸ್ ವರ್ ಸೌಜನ್ಯ ನಮಸ್ತೆ